ನಮಸ್ಕಾರ ವೀಕ್ಷಕರೇ, republic Kannada ಇದು ನಿಮ್ಮ ಧ್ವನಿ. ನಾನ್ ಶ್ರೀಲಕ್ಷ್ಮಿ ಅಭಿಜಿತ್. ಕಲಬುರಗಿ ದರೋಡೆಕೋರರ ಗುರುತು ಪತ್ತೆಯಾಗಿದೆ. ಬಂಧನಕ್ಕೆ ಬಲೆ ಬೀಸಿದ್ದಾರೆ ಕಲಬುರಗಿ ಪೊಲೀಸರು. ಕಲ್ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ನೋಡಿ, ಪ್ರತಿ ಕಳ್ಳರು ಒಂದಲ್ಲ ಒಂದು ಕ್ಲೂ ಬಿಡ್ತಾರೆ ಅಂತ ಹೇಳ್ದಂಗೆ ಬಹಳ ಸ್ಟೈಲ್ ಆಗಿ ಕಳ್ತನಕ್ಕೆ ಬಂದು, ಕಳ್ತನಕ್ಕೆ ಬರಕ್ಕಿಂತ ಮುಂಚೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮೂವತ್ತು ರೂಪಾಯಿ ಫೋನ್ ಪೇ ಮಾಡಿ ಟೀ ಕುಡ್ದಿದ್ದಾರೆ. ಆ ಫೋನ್ ಪೇನಲ್ಲಿ ಇವರೆಲ್ಲ ಅಕೌಂಟ್ ಡೀಟೇಲ್ಸ್ ಇದೆ. ಅವ್ರು ಟೀ ಕುಡ್ದಿರೋದು ಸಿ ಸಿ ಟಿವಿಲಿ ಕಂಡಿದೆ. ಸೊ ಬಸ್ ಸ್ಟ್ಯಾಂಡ್ ಬಳಿ ಚಹಾ ಕುಡಿದು ಮೂವತ್ತು ರೂಪಾಯಿ ಫೋನ್ ಪೇ ಮಾಡಿ ಆ ನಂತರ ದರೋಡೆಗೆ ಬಂದಿದ್ದಾರೆ. ಒಂದೊಂದೇ ಸತ್ಯವನ್ನ ಇದೀಗ ಪೊಲೀಸರು ಬಯಲಿಗೆ ಎಳಿತಾ ಇದ್ದಾರೆ. ಮೂವತ್ತು ರೂಪಾಯಿ ಹೆಜ್ಜೆ ಗುರುತಿನೊಂದಿಗೆ ಪೊಲೀಸರು ತನಿಖೆ ಆರಂಭ ಮಾಡಿದ್ದಾರೆ. ಸೊ ಕಲಬುರಗಿಯ ಚಿನ್ನದ ಅಂಗಡಿಯ ದರೋಡೆ ಕೇಸ್ನ ಒಂದೊಂದೇ ಸತ್ಯ ಬಯಲಿಗೆ ಬರ್ತಾ ಇದೆ. ಕಳ್ಳ ಎಷ್ಟೇ ಬುದ್ಧಿವಂತ ಆಗಿದ್ರು ಒಂದಲ್ಲ ಒಂದು ಕ್ಲೂ ಬಿಟ್ಟೇ ಬಿಟ್ಟಿರ್ತಾನೆ ಅನ್ನೋ ಅಂಥದ್ದು ಯಾವಾಗ್ಲೂ ಪೊಲೀಸರು ನಂಬುವಂಥದ್ದು. ಅದರ ಹಿಂದೆ ಪೊಲೀಸರು ಬೀಳ್ತಾರೆ, ಏನೋ ಒಂದು ಕ್ಲೂ ಸಿಗತ್ತೆ ಅಂತ ಹುಡುಕ್ತಾರೆ. ಈ ಕೇಸಲ್ಲೂ ಅಷ್ಟೇ, ಹಾಡ ಹಗಲೇ ಚಿನ್ನದ ಅಂಗಡಿಗೆ ನುಗ್ಗಿ ಸಿನಿಮೀಯ ರೀತಿಯಲ್ಲಿ ದರೋಡೆ ಮಾಡ್ಕೊಂಡು ಹೋದ್ರಲ್ಲ, ಆರಾಮಾಗಿ ಟೊಪ್ಪಿ ಹಾಕೊಂಡ್ಬಂದು ಇದ್ದಕ್ಕಿದ್ದಂಗೆ ಚಾಕು ಗನ್ ತೋರಿಸಿ ಗಲಾ ಏನು ಮಾಲೀಕನನ್ನ ಬೆದರಿಸಿ ಮೂಟೆಗಟ್ಟಲೆ ಚಿನ್ನ ಹೊತ್ಕೊಂಡು ಹೋದ್ರು. ಆದ್ರೆ ವಾಹನದಲ್ಲಿ ಬರ್ಲಿಲ್ಲ, ನಡ್ಕೊಂಡು ಬಂದ್ರು, ಎಲ್ಲ ಸರಿ, ಭಾರಿ ಬುದ್ಧಿವಂತಿಕೆ ಮೆರೆದ್ರು. ಅದಕ್ಕಿಂತ ಮುಂಚೆ ಒಂದ್ ತಪ್ಪು ಮಾಡಿದ್ರು. ಏನಂದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಮೂವತ್ತು ರೂಪಾಯಿ ಫೋನ್ ಪೇ ಮಾಡಿ ಟೀ ಕುಡಿತಾರೆ. ಆ ಟೀ ಕುಡ್ದಿರೋ ಅಂಥದ್ದು C C T V footage ಸಿಕ್ಕಿದೆ. ಅದ್ರ ಜೊತೆಗೆ ಅವರು ಮೂವತ್ತು ರೂಪಾಯಿ ಫೋನ್ ಪೇ ಮಾಡಿರೋ ಅಷ್ಟು ಡೀಟೇಲ್ಸ್, ಅವರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಸಿಕ್ಕಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್, ಈಗ ಅವರು ಬಸ್ ಸ್ಟ್ಯಾಂಡ್ ಹತ್ರ ಟೀ ಕುಡಿದ್ರು ಅನ್ನುವಂಥ ಸಿ ಸಿ ಟಿವಿ ದೃಶ್ಯಾವಳಿ ಸಿಕ್ಕಿದ್ಯಾ? ಅದು ಹೇಗೆ ಗೊತ್ತಾಯ್ತು? ಆಮೇಲೆ ಫೋನ್ ಪೇ ಮಾಡಿರೋ ಯಾವೆಲ್ಲ ಮಾಹಿತಿಯನ್ನ ಪೊಲೀಸರು ಪಡ್ಕೊಂಡಿದ್ದಾರೆ? ಇನ್ನು ಏನೆಲ್ಲ ಕ್ಲೂ ಸಿಕ್ಕಿದೆ ಈ ಆರೋಪಿಗಳ ಬಗ್ಗೆ? ಈಗ ಇವರ ಹಿಂದೆ ಪೊಲೀಸರು ಬಿದ್ದಿದ್ದಾರೆ. ಯಾಕಂದ್ರೆ ನಾವೀಗ ಹೇಳ್ತಾ ಹೋದ್ರೆ ಆರೋಪಿಗಳು ತಪ್ಪಿಸ್ಕೊಂಡಿರೋರ್ಗೆ ನಾವು ಪೊಲೀಸರು ಹೆಂಗ್ ಹುಡುಕ್ತಾ ಇದ್ದಾರೆ ಅಂತ ಏನಾದ್ರೂ ಕ್ಲೂ ಕೊಟ್ಟಂಗಾಗತ್ತಾ? ಎಷ್ಟರ ಮಟ್ಟಿಗೆ ಹೇಳ್ಬೋದೋ, ಎಷ್ಟು ಮಾಹಿತಿ ಹೇಳ್ಬೋದೋ ಅಷ್ಟು ಮಾತ್ರ ಹೇಳಿ ಓಂ ಪ್ರಕಾಶ್.
ಶ್ರೀಲಕ್ಷ್ಮಿ, ಖಂಡಿತವಾಗೂ ಕಲಬುರಗಿಯಲ್ಲಿ ನಡೆದಂತಹ ಚಿನ್ನದ ಅಂಗಡಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಸರಾಫ್ ಬಜಾರ್ನಿಂದ ದರೋಡೆ ಮಾಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಆರೋಪಿಗಳು ನೇರವಾಗಿ ಕಲಬುರಗಿಯ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ಗೆ ಬಂದು ಇಳಿತಾ ಇರುವಂತಹ ದೃಶ್ಯಗಳು ಕೂಡ ನಿನ್ನೆವರೆಗೂ ಲಭ್ಯವಾಗಿತ್ತು. ಅಲ್ಲಿಂದ ಬಸ್ ಬಸ್ ಮೂಲಕ ಅವರು ಆರೋಪಿಗಳು ಎಸ್ಕೇಪ್ ಆಗಿರುವಂತಹ ಒಂದಷ್ಟು ಮಾಹಿತಿ ಕೂಡ ಕಲೆ ಹಾಕಿರುವಂತದ್ದು. ಅದಾದ ನಂತರ ಆರೋಪಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಮತ್ತಷ್ಟು ಮಹತ್ವದ ಸುಳಿವು ಕೂಡ ಪತ್ತೆ ಹಚ್ಚಿರುವಂಥದ್ದು. ಅದರಲ್ಲಿ ಒಂದು ಅಂತಂದ್ರೆ ಅವರು ಆ ನಾಲ್ಕು ಜನ ದರೋಡೆಕೋರರು ಏನು ದರೋಡೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಬರ್ತಾರೆ. ಅಲ್ಲಿ ಮತ್ತೊಬ್ಬ ಆರೋಪಿ, ಐದನೇ ಆರೋಪಿ ಏನಿರ್ತಾನೆ ಆತ ಇವರ ಜೊತೆಗೂಡ್ತಾನೆ. ಜೊತೆಗೂಡಿದಂತ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ನಿಂದ ಬಸ್ನಲ್ಲಿ ತೆರಳೋದಕ್ಕಿಂತ ಮುಂಚಿತವಾಗಿ ಅವರು ಫೋನ್ ಪೇ ಮುಖಾಂತರ ಟೀ ಕುಡಿದು ಮೂವತ್ತು ರೂಪಾಯಿ ಹಣವನ್ನ ಹಾಕಿರುವಂತ ವಿಚಾರ ಕೂಡ ಬಯಲಿಗೆ ಬಂದಿರುವಂಥದ್ದು. ಯಾವ ಮೊಬೈಲ್ ನಂಬರ್ ಮತ್ತೆ ಯಾವ ಅಕೌಂಟ್ನಿಂದ ಈ ಒಂದು ಹಣದ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಇದೀಗ ಪೊಲೀಸರು ಪತ್ತೆ ಹಚ್ಚಿರುವಂಥದ್ದು. ಆ ಮೂಲಕ ಆ ಅಕೌಂಟ್ ಮತ್ತೆ ಫೋನ್ ನಂಬರ್ ಇದು ಎಲ್ಲಿ ಎದ್ದು ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕಿದಂಥ ಸಂದರ್ಭದಲ್ಲಿ ಇದು ವೆಸ್ಟ್ ಬೆಂಗಾಲ್ ವೆಸ್ಟ್ ಬೆಂಗಾಲ್ನಿಂದ ಬಂದು ಈ ರೀತಿಯಾದಂಥ ಕೃತ್ಯ ಎಸಗಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಕೂಡ ಅಂಶ ಬಯಲಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಇದೀಗ ಪೊಲೀಸರ ತಂಡ ಅಂದ್ರೆ ಆರೋಪಿಗಳ ಖಚಿತವಾದಂತಹ ಮಾಹಿತಿಯನ್ನ ಪಡೆದು ಇದೀಗ ಆರೋಪಿಗಳ ಬಂಧನಕ್ಕಾಗಿ ತೆರಳಿರುವಂಥದ್ದು. ಒಟ್ಟು ಐದು ತಂಡಗಳೇನಿದೆ, ಆ ಐದು ತಂಡಗಳಲ್ಲಿ ಒಂದು ಹೈದರಾಬಾದ್ನಲ್ಲಿ ಆರೋಪಿಗಳಿಗಾಗಿ ಶೋಧ ಕಾರ್ಯವನ್ನ ನಡೆಸ್ತಾ ಹೋಗು ನಡೆಸ್ತಿದ್ರೆ, ಮತ್ತೊಂದು ತಂಡ ಇದೀಗ ವೆಸ್ಟ್ ಬೆಂಗಾಲ್ ಅಲ್ಲೂ ಕೂಡ ಹುಡುಕಾಟ ನಡೆಸ್ತಾ ಇರುವಂಥದ್ದು. ಬಹಳ ಪ್ರಮುಖವಾಗಿ ಇಡೀ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇನ್ ಸೀನ್ ನಲ್ಲಿ ಇದ್ದಂತ ನಾಲ್ವರು ಆರೋಪಿಗಳೇನಿದ್ರು ಅವ್ರು ಯಾರು ಕೂಡ ಮೊಬೈಲ್ ಫೋನ್ ಅನ್ನ ಬಳಸಿರಲಿಲ್ಲ. ಆದ್ರೆ ಐದನೇ ಆರೋಪಿ ಏನಿದ್ದಾನೆ ಆತ ಕಲಬುರಗಿಯ ಬಸ್ ಸ್ಟ್ಯಾಂಡ್ ಬಳಿ ಏನು ಟೀ ಕುಡಿದು ಫೋನ್ ಪೇ ಮಾಡಿರುವಂತ ಒಂದಷ್ಟು ಸಾಕ್ಷಿ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗಿರುವಂತದ್ದು. ಈಗ ಆ ಹೆಜ್ಜೆ ಗುರುತನ್ನ ಪತ್ತೆ ಹಚ್ಚಿರುವಂತಹ ಪೊಲೀಸರು ಇಡೀ ತನಿಖೆಯಲ್ಲಿ ಬಹಳ ಲೀಡನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಅದರ ಮೂಲಕವಾಗಿಯೇ ಆರೋಪಿಗಳು ಎಲ್ಲಿಯವರು ಏನು ಅನ್ನುವಂಥದ್ರ ಬಗ್ಗೆ ಕೂಡ ಪತ್ತೆ ಹಚ್ಚಿರುವಂಥದ್ದು. ಬಹುಶಃ ಇವತ್ತು ರಾತ್ರಿ ಒಳಗಾಗಿ ಅಥವಾ ನಾಳೆಯ ಒಳಗಾಗಿ ಎಲ್ಲ ಆರೋಪಿಗಳನ್ನ ಲಾಕ್ ಮಾಡುವಂತ ವಿಶ್ವಾಸದಲ್ಲಿ ಇದೀಗ ಪೊಲೀಸರು ಇರುವಂತದ್ದು. ಶ್ರೀಲಕ್ಷ್ಮಿ,
ಓಂ ಪ್ರಕಾಶ್, ಇನ್ನು ಉತ್ತರ Karnataka ಭಾಗದಲ್ಲಿ ವಿಶೇಷವಾಗಿ ಕಲಬುರಗಿ, ಬೀದರ್ ಈ ಭಾಗದಲ್ಲಿ ಹಾಡು ಹಗಲೇ ಈ ರೀತಿ ದರೋಡೆ ನಡೀತಾ ಇರುವಂಥದ್ದು ಜಾಸ್ತಿ ಆಗ್ತಾ ಇದೆ, ಹೆಚ್ಚಳ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಿಂದ ಬರೋ ಅಂಥದ್ದು, ಹಾಡ ಹಗಲೇ ದರೋಡೆ ಮಾಡ್ಕೊಂಡು ಹೋಗುವಂಥದ್ದು ನೋಡ್ತಾ ಇದೀವಿ ನಾವು. ಸೊ ಇದನ್ನ ತಡೆಯೋದಕ್ಕೆ ಪೊಲೀಸರು ಹೆಚ್ಚುವರಿಯಾಗಿ ಏನ್ ಕ್ರಮಗಳನ್ನ ಕೈಗೊಂಡಿದ್ದಾರೆ, ಯಾವ ರೀತಿ ಎಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿದ್ದಾರೆ?
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಇಲ್ಲಿ ಆದ್ರೆ ಸ್ಪೆಸಿಫಿಕ್ ಆಗಿ ಉತ್ತರ Karnataka ಅಂದ್ರೆ ಅದರಲ್ಲೂ ಕೂಡ ಕಲಬುರಗಿ ಮತ್ತೆ ಬೀದರ್ನಲ್ಲಿ ಈ ರೀತಿಯಾದಂಥ ಕೃತ್ಯಗಳು ಜಾಸ್ತಿ ಆಗಿರುವಂಥದ್ದು. ಈ ಹಿಂದೆ ಅಂದ್ರೆ ಕಳೆದ ಕೆಲ ತಿಂಗಳುಗಳ ಹಿಂದೆ ಏನು ಬೀದರ್ನಲ್ಲಿ ಹಾಡಾಗ್ಲೇ ಎ ಟಿ ಎಂ ರಾಬರಿ ಆಗಿರುವಂಥದ್ದು, ಶೂಟೌಟ್ ಮಾಡಿ ತೆರಳಿರುವಂಥದ್ದು. ಆ ಕೇಸ್ ಇದುವರೆಗೂ ಕೂಡ ಏನು ಪೊಲೀಸರು ಭೇದಿಸುವಂತ ಕೆಲಸಕ್ಕೆ ಭೇದಿಸುವಂತ ಕೆಲಸ ಆಗಿಲ್ಲ. ಅದಾದ ಬಳಿಕ ಈ ಕಲಬುರಗಿಯಲ್ಲೂ ಇದೇ ರೀತಿಯಾದಂಥ ಘಟನೆಯನ್ನ ನಡೆದಿರುವಂಥದ್ದು. ಆದ್ರೆ ಕಲಬುರಗಿಯಲ್ಲಿ ನಡೆದಿರುವಂಥ ಘಟನೆಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಆರೋಪಿಗಳನ್ನು ಬಂಧಿಸುವಂತ ಕೆಲಸ ಮಾಡಿರುವಂಥದ್ದು. ಇದೀಗ ಮತ್ತೊಂದು ದರೋಡೆ ಪ್ರಕರಣ ಅಂದ್ರೆ ಚಿನ್ನದ ಅಂಗಡಿ ಏನು ದರೋಡೆ ಮಾಡ್ಕೊಂಡು ಹೋಗಿರುವಂತ ಪ್ರಕರಣ ಕೂಡ ನಡೆದಿರುವಂಥದ್ದು. ಇದು ಜನನಿಬಿಡ ಪ್ರದೇಶದಲ್ಲಿ ನಡೆದಿರುವಂತ ಘಟನೆ ಆಗಿರುವಂಥದ್ದು. ಯಾಕಂತಂದ್ರೆ ಪ್ರತಿನಿತ್ಯ ಸಾವಿರಾರು ಜನ ಓಡಾಡುವಂತ ಪ್ಲೇಸ್ ಅಲ್ಲಿ ಜನಸಾಮಾನ್ಯರಂತೆ ಬಂದು ಆ ದರೋಡೆಕೋರರು ಏನು ಈ ರೀತಿಯಾದಂತಹ ದರೋಡೆಯನ್ನ ಮಾಡಿಕೊಂಡು ತೆರಳಿರುವಂಥದ್ದು. ಇಲ್ಲಿ ಕೆಲವೊಂದಷ್ಟು ಪೊಲೀಸರು ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಸರಫ್ ಬಜಾರ್ ಅಂತಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಜೊತೆಗೆ ಅಲ್ಲಿ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ, ಚಿನ್ನ ಬಂಗಾರದ ವ್ಯವಹಾರ ಕೂಡ ಆಗ್ತಾ ಇರುತ್ತೆ. ಇಂಥ ಇಂಥ ಪ್ಲೇಸ್ಗಳಲ್ಲಿ ಕೂಡ ಒಂದಷ್ಟು ಪೊಲೀಸ್ ಬಂದೋಬಸ್ತ್ಗಳನ್ನು ಕೂಡ ಹಾಕಬೇಕಾಗುತ್ತೆ. ಯಾಕಂತಂದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಇಂಥ ಘಟನೆಗಳು ನಡೆದ್ರೆ ಅಲ್ಲಿ ಯಾರಾದರೂ ಬೀಟ್ ಪೊಲೀಸರು ಅಥವಾ ಬೇರೆ ಬೇರೆ ಸಿಬ್ಬಂದಿಗಳು ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ವಿಚಾರ ಅವರ ಗಮನಕ್ಕೆ ಬರ್ತಿದ್ದಾಗೆ ತಕ್ಷಣ ಅಲರ್ಟ್ ಆಗಬಹುದು ಅಂತ ಕೆಲಸ ಆಗುತ್ತೆ. ಆದ್ರೆ ಅದ್ಯಾವುದು ಕೂಡ ಆಗಿಲ್ಲ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಪೊಲೀಸರು ಇನ್ನೊಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಾಗುವಂತ ಅನಿವಾರ್ಯ ಇರುವಂಥದ್ದು. ಆ Srilakshmi,
Right, thank you Om Prakash Munnur ಡೀಟೇಲ್ಸ್ಗಾಗಿ.
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಇಲ್ಲಿ ಆದ್ರೆ ಸ್ಪೆಸಿಫಿಕ್ ಆಗಿ ಉತ್ತರ Karnataka ಅಂದ್ರೆ ಅದರಲ್ಲೂ ಕೂಡ ಕಲಬುರಗಿ ಮತ್ತೆ ಬೀದರ್ನಲ್ಲಿ ಈ ರೀತಿಯಾದಂಥ ಕೃತ್ಯಗಳು ಜಾಸ್ತಿ ಆಗಿರುವಂಥದ್ದು. ಈ ಹಿಂದೆ ಅಂದ್ರೆ ಕಳೆದ ಕೆಲ ತಿಂಗಳುಗಳ ಹಿಂದೆ ಏನು ಬೀದರ್ನಲ್ಲಿ ಹಾಡಾಗ್ಲೇ ಎ ಟಿ ಎಂ ರಾಬರಿ ಆಗಿರುವಂಥದ್ದು, ಶೂಟೌಟ್ ಮಾಡಿ ತೆರಳಿರುವಂಥದ್ದು. ಆ ಕೇಸ್ ಇದುವರೆಗೂ ಕೂಡ ಏನು ಪೊಲೀಸರು ಭೇದಿಸುವಂತ ಕೆಲಸಕ್ಕೆ ಭೇದಿಸುವಂತ ಕೆಲಸ ಆಗಿಲ್ಲ. ಅದಾದ ಬಳಿಕ ಈ ಕಲಬುರಗಿಯಲ್ಲೂ ಇದೇ ರೀತಿಯಾದಂಥ ಘಟನೆಯನ್ನ ನಡೆದಿರುವಂಥದ್ದು. ಆದ್ರೆ ಕಲಬುರಗಿಯಲ್ಲಿ ನಡೆದಿರುವಂಥ ಘಟನೆಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಆರೋಪಿಗಳನ್ನು ಬಂಧಿಸುವಂತ ಕೆಲಸ ಮಾಡಿರುವಂಥದ್ದು. ಇದೀಗ ಮತ್ತೊಂದು ದರೋಡೆ ಪ್ರಕರಣ ಅಂದ್ರೆ ಚಿನ್ನದ ಅಂಗಡಿ ಏನು ದರೋಡೆ ಮಾಡ್ಕೊಂಡು ಹೋಗಿರುವಂತ ಪ್ರಕರಣ ಕೂಡ ನಡೆದಿರುವಂಥದ್ದು. ಇದು ಜನನಿಬಿಡ ಪ್ರದೇಶದಲ್ಲಿ ನಡೆದಿರುವಂತ ಘಟನೆ ಆಗಿರುವಂಥದ್ದು. ಯಾಕಂತಂದ್ರೆ ಪ್ರತಿನಿತ್ಯ ಸಾವಿರಾರು ಜನ ಓಡಾಡುವಂತ ಪ್ಲೇಸ್ ಅಲ್ಲಿ ಜನಸಾಮಾನ್ಯರಂತೆ ಬಂದು ಆ ದರೋಡೆಕೋರರು ಏನು ಈ ರೀತಿಯಾದಂತಹ ದರೋಡೆಯನ್ನ ಮಾಡಿಕೊಂಡು ತೆರಳಿರುವಂಥದ್ದು. ಇಲ್ಲಿ ಕೆಲವೊಂದಷ್ಟು ಪೊಲೀಸರು ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಸರಫ್ ಬಜಾರ್ ಅಂತಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಜೊತೆಗೆ ಅಲ್ಲಿ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ, ಚಿನ್ನ ಬಂಗಾರದ ವ್ಯವಹಾರ ಕೂಡ ಆಗ್ತಾ ಇರುತ್ತೆ. ಇಂಥ ಇಂಥ ಪ್ಲೇಸ್ಗಳಲ್ಲಿ ಕೂಡ ಒಂದಷ್ಟು ಪೊಲೀಸ್ ಬಂದೋಬಸ್ತ್ಗಳನ್ನು ಕೂಡ ಹಾಕಬೇಕಾಗುತ್ತೆ. ಯಾಕಂತಂದ್ರೆ ಅಲ್ಲಿ ಯಾವುದೇ ರೀತಿಯಾದಂಥ ಇಂಥ ಘಟನೆಗಳು ನಡೆದ್ರೆ ಅಲ್ಲಿ ಯಾರಾದರೂ ಬೀಟ್ ಪೊಲೀಸರು ಅಥವಾ ಬೇರೆ ಬೇರೆ ಸಿಬ್ಬಂದಿಗಳು ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ವಿಚಾರ ಅವರ ಗಮನಕ್ಕೆ ಬರ್ತಿದ್ದಾಗೆ ತಕ್ಷಣ ಅಲರ್ಟ್ ಆಗಬಹುದು ಅಂತ ಕೆಲಸ ಆಗುತ್ತೆ. ಆದ್ರೆ ಅದ್ಯಾವುದು ಕೂಡ ಆಗಿಲ್ಲ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಪೊಲೀಸರು ಇನ್ನೊಂದಷ್ಟು ಮುಂಜಾಗ್ರತಾ.